ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಗೆಳೆಯರೆ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಗೆಳೆಯರೆ. ಇವತ್ತಿನ ವಿಷಯ ಬಂದ್ಬಿಟ್ಟು 1 ಎಕರೆ ಅಡಿಕೆಯಲ್ಲಿ ಎಷ್ಟು ಇಳುವರಿ ಸಾಧ್ಯ, ಅಡಿಕೆಯ ಅಂಕಗಣಿತ ಅಂತೇಳಿ ನಾವು ಹೆಡ್ಲೈನ್ ಬರ್ಕೊಂಡಿದ್ದೀವಿ. ಇದ್ರ ವಿಶೇಷವಾಗಿ ಇವತ್ತೇನು ತಿಳ್ಕೊಳಕ್ಕೆ ಹೊರಟಿದ್ದೀವಿ ಅಂದರೆ, 1 ಎಕರೆಯಲ್ಲಿ ನಾವು ಎಷ್ಟು ಸರಾಸರಿಯಾಗಿ ಎಷ್ಟು ಅಡಿಕೆನ ನಾವು ಹಸಿ ಅಡಿಕೆನ ಬೆಳಿಬಹುದು ಮತ್ತು ಅದು ಸರಾಸರಿ ಲೆಕ್ಕಾಚಾರ ಆಗಿರುತ್ತೆ. ಹಾಗಾಗಿ ಇದ್ರ ಬಗ್ಗೆ ವಿವರವಾಗಿ ನಾವು ಇವತ್ತು ತಿಳ್ಕೊಳ್ಳೋಣ ಸ್ನೇಹಿತರೆ. 1 ಎಕರೆ ಅಡಿಕೆ ತೋಟ ಅಂತ ಹೇಳಿದ್ರೆ ಇದ್ರ ವಿಶೇಷವಾಗಿ ನಾವು 8ರಿಂದ 10 ವರ್ಷದ ತೋಟ ಅಥವಾ ಅದರ ಮೇಲ್ಪಟ್ಟ ತೋಟದ ಬಗ್ಗೆ ವಿಚಾರ ಮಾಡ್ತಾ ಇದ್ದೀವಿ ಅನ್ನೋದನ್ನು ವಿಶೇಷವಾಗಿ ಗಮನದಲ್ಲಿ ಇಟ್ಕೊಳ್ಳೋಣ ಸ್ನೇಹಿತರೆ. ನಾವು ಅಡಿಕೆಯಲ್ಲಿ ಅಂತರ ಬಂದ್ಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಸಾಕಷ್ಟು ವಿಡಿಯೋಗಳಿದೆ ಅಡಿಕೆ ಮೇಲೆ. ಅದರಲ್ಲಿ ನಾವು ಇದರಲ್ಲಿ ವಿಶೇಷವಾಗಿ ಎಲ್ಲದರ ಬಗ್ಗೆಯೂ ನಾವು ಚರ್ಚೆಗಳನ್ನು ಮಾಡ್ತಾನೆ ಹೋಗಿದ್ದೀವಿ. ಅಡಿಕೆಯಲ್ಲಿ ಅಂತರ ಬಂದು 9 ಬೈ 9 ನಾವು ಅಂತರದಲ್ಲಿ ಮಾಡಿದ್ದೀವಿ ಅನ್ನೋದೊಂದು ಸ್ಟ್ಯಾಂಡರ್ಡ್ ಮೆಜರ್ಮೆಂಟಾಗಿ ಮಾಡ್ಕೊಂಡು ಹೋಗೋಣ. 8 9 ಮಾಡಿದ್ದಿದೆ, 10 8 ಮಾಡಿದ್ದಿದೆ, 10 7 ಮಾಡಿದ್ದಿದೆ. 9 ಬೈ 9 ಅನ್ನೋದನ್ನು ಒಂದು ಸ್ಟ್ಯಾಂಡರ್ಡ್ ಮೆಜರ್ಮೆಂಟಾಗಿ ನಾವು ತಗೊಂಡು ಲೆಕ್ಕಾಚಾರಗಳನ್ನು ಅಥವಾ ಅದರ ಅಂಕಗಣಿತ ಅಂತ ಏನು ಹೇಳಿದ್ದೀವಿ, ಮ್ಯಾಥಮೆಟಿಕ್ಸನ್ನು ನಾವು ಇವತ್ತು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ ಗೆಳೆಯರೆ. ಇದರ ಮೊದಲ ವೀಡಿಯೋದಲ್ಲೂ ನಾನು ಸಾಕಷ್ಟು ಬಾರಿ ವಿಷಯಗಳನ್ನು ಚರ್ಚೆ ಮಾಡುವಾಗ ಹೇಳಿದ್ದೆ, DPR detail project report ಅಂತ. ಅದರದೇ ಒಂದು ಭಾಗ ಅಂತಲೂ ನಾವು ಇದನ್ನು ಗಣನೆಗೆ ತಗೊಂಡು ಮುಂದೆ ಹೋಗೋಣ ಗೆಳೆಯರೆ. 9 ಬೈ 9 ಅಂತರದಲ್ಲಿ ಹಾಕಿದಾಗ 1 ಎಕರೆಗೆ ನಮಗೆ 537 ಅಡಿಕೆ ಮರಗಳು ಬರ್ತದೆ. 537 ಅಡಿಕೆ ಮರಗಳು 1 ಎಕರೆಗೆ ಬರ್ತದೆ. ಇದನ್ನು ನಾವು ನಮ್ಮದೀಗ ನಂದು 5 ಎಕರೆ ಇದೆ ಅಂದರೆ ಅದರ ಲೆಕ್ಕಾಚಾರದಲ್ಲಿ ನಾವು ಮಲ್ಟಿಪ್ಲೈ ಮಾಡ್ಕೊಳ್ಬೋದು. 10 ಎಕರೆರು 10 ಎಕರೆ ಲೆಕ್ಕದಲ್ಲಿ ಮಲ್ಟಿಪ್ಲೈ ಮಾಡ್ಕೊಬೋದು. ನಾವು ಇದು 1 ಎಕರೆಗೆ ಸೀಮಿತವಾಗಿ ಸುಲಭವಾಗಿ ಅರ್ಥವಾಗಿ ಸುಲಲಿತವಾಗಿ ತಿಳ್ಕೊಳ್ಳೋ ಹಾಗೆ ನಾವು ಈ ಲೆಕ್ಕಾಚಾರಗಳನ್ನು ಮಾಡೋಣ. ಇವತ್ತಿನ ಈ ವಿಡಿಯೋ ಏನಿದೆ ಹೆಚ್ಚಿಂದ ಹೆಚ್ಚಾಗಿ ಲೆಕ್ಕಾಚಾರದ ಮೇಲೆ ಗಮನ ಇರುತ್ತೆ, ಕೇಂದ್ರೀಕೃತವಾಗಿರುತ್ತೆ. ತಾವು ಅದನ್ನು ಗಮನಿಸ್ಬೋದು ಸ್ನೇಹಿತರೆ. ಇದರಲ್ಲಿ ನಾವು ಒಂದು ಅಂದಾಜಿಗೆ ಒಂದು 7 ಗಿಡಗಳು ನಮಗೆ ಅನುತ್ಪಾದಕ ಮರಗಳು ಅಂತ ತಿಳ್ಕೊಳ್ಳೋಣ. ಅನುತ್ಪಾದಕ ಮರಗಳು ಏನು ಅಂತ ಹೇಳಿದ್ರೆ ನಮಗೆ ಗೊನೆ ಬರಲಿಲ್ಲ, ಏನೋ ವಿವಿಧ ಕಾರಣಗಳಿಗೋಸ್ಕರ ಅದರಲ್ಲಿ ನಮಗೆ ಬೆಳೆ ಬಂದಿಲ್ಲ ಅನ್ನೋದನ್ನು ಅಂದ್ಕೊಂಡು ನಾವು 530ನ್ನು ನಮ್ಮ ಕ್ಯಾಲ್ಕುಲೇಷನ್ಗೆ ಸುಲಭ ಆಗಲಿ ಅಂತ ಹೇಳಿ 1 ಎಕರೆಗೆ 530 ಮರಗಳಿದೆ ನಮ್ಮ ತೋಟದಲ್ಲಿ ಅಂತ ನಾವು ಅಂದ್ಕೊಂಡು ಹೋಗೋಣ. ಈ 530 ಮರಗಳಿಂದ ನಾವು ಎಷ್ಟು ಹಸಿ ಅಡಿಕೆನ ತೆಗಿಬೇಕು ಅಥವಾ ಎಷ್ಟು ಹಸಿ ಅಡಿಕೆನ ತೆಗಿತಾ ಇದ್ದೇವೆ, ಸರಾಸರಿಯಾಗಿ ಎಷ್ಟು ತೆಗಿಬೋದು, ಕನಿಷ್ಠ ಎಷ್ಟಾಗಿದೆ, ಒಂದಷ್ಟು ಸ್ನೇಹಿತರದ್ದು ಎಷ್ಟಾಗಿದೆ, ಸರಾಸರಿ ಎಷ್ಟು ತೆಗಿಬಹುದು, ಗರಿಷ್ಠ ಎಷ್ಟು ತೆಗಿಬಹುದು, ಇದೆಲ್ಲ ವಿಚಾರಗಳ ಬಗ್ಗೆ ನಾವು ಕೂಲಂಕುಷವಾಗಿ ಚರ್ಚೆ ಮಾಡೋಣ ಸ್ನೇಹಿತರೆ. ನಮ್ಮ ಚಾನಲನ್ನು ಸಾಕಷ್ಟು ಜನ ರೈತ ಮಿತ್ರರು ತುಂಬಾ ಇಷ್ಟಪಟ್ಟಿದ್ದೀರಾ, ಸಾಕಷ್ಟು ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಾಕಷ್ಟು ಶೇರ್ ಮಾಡಿದ್ದೀರಾ. ತಮ್ಮೆಲ್ಲರಿಗೂ ಆತ್ಮೀಯವಾದ ಧನ್ಯವಾದಗಳು. ಮತ್ತು ಯಾರ್ಯಾರು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರಿಗೂ ತಿಳಿಸಿ, ಎಲ್ಲ ರೈತ ಮಿತ್ರರಿಗೂ ಇದು ತಲುಪೋ ಹಾಗೆ ಮಾಡಿ. ಅದರಿಂದ ಸಾಕಷ್ಟು ಅನುಕೂಲಗಳು ಆಗುತ್ತೆ ಸ್ನೇಹಿತರೆ. ಇದೆಲ್ಲ ವಿಷಯಗಳನ್ನು ನಾವು ಮಾಡುವಾಗ ಒಂದು ಅಂಶನ ಗಮನದಲ್ಲಿ ಇಟ್ಕೋಬೇಕು. ನಾನು ಈ ವಿಡಿಯೋ ಮಾಡುವಾಗ ಒಂದು ಹಿನ್ನೆಲೆ ಏನಂತ ಹೇಳಿದ್ರೆ, ಕಳೆದ ಒಂದು 30 ದಿವಸಗಳಿಂದ ನಮಗೆ ಯಾವುದೇ ವಿಡಿಯೋ ಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ ಕೃಷಿ ವಿತ್ ಕೃಷ್ಣದಲ್ಲಿ ಬಿಡಲಿಕ್ಕಾಗಲಿಲ್ಲ. ಕಾರಣ ತುಂಬ ಸರಳವಾಗಿತ್ತು. ನಮ್ಮಲ್ಲಿ ನಾವು ಸ್ವತಃ ರೈತರಾಗಿದ್ದೀವಿ, ಅದು ತಮ್ಮೆಲ್ಲರಿಗೂ ಗೊತ್ತಿರೋ ವಿಷಯ. ನಮ್ಮಲ್ಲಿ ಅಡಿಕೆ ಕೊಯ್ಲು ನಡೀತಾ ಇದ್ದ ಕಾರಣಕ್ಕೆ ನಮಗೊಂದಷ್ಟು ಸಮಯದ ಅಭಾವ ಇತ್ತು. ಆ ಕಾರಣಕ್ಕೆ ನಮಗೆ ವಿಡಿಯೋಗಳನ್ನು ಮಾಡಲಿಕ್ಕಾಗಲಿಲ್ಲ. ವಿಡಿಯೋ ಮಾಡೋದು ಸಾಕಷ್ಟು ಸಮಯ ತಗೊಳುತ್ತೆ, ಸಾಕಷ್ಟು ರಿಸರ್ಚ್ ಮಾಡಬೇಕು, ಸಾಕಷ್ಟು ಚಿಂತನ ಮಂಥನ ಮಾಡಿಕೊಂಡು ನಾವು ವಿಡಿಯೋಗಳನ್ನು ಮಾಡಬೇಕು ಅನ್ನೋದು ತಿಳಿಸಿದ್ದೀವಿ. ಆ ಕಾರಣಕ್ಕೆ ನಮಗೆ ಸಮಯದ ಅಭಾವ ಇರೋ ಕಾರಣಕ್ಕೆ ನಮಗೆ ವಿಡಿಯೋಗಳನ್ನು ಮಾಡೋಕ್ಕೆ ಆಗಿರಲಿಲ್ಲ ಸ್ನೇಹಿತರೆ. ಸೊ ಈಗ ನಮ್ಮದು ಅಡಿಕೆ ಕೊಯ್ಲು ಮುಗಿದಿದೆ. ನಮ್ಮದು ಅಡಿಕೆ ಕೊಯ್ಲು ಮಾಡಿದಾಗ ನಮ್ಗೆ ಗಣನೆಗೆ ಬಂದಿದ್ದ ಒಂದಷ್ಟು ವಿಷಯಗಳು, ನಾವು ಅಡಿಕೆ ಕೊಯ್ಲು ಮಾಡುವಾಗ ನಮ್ಗೆ ಏನೇನು ಅನ್ನಿಸ್ತು, ನಮ್ಮ ಅಡಿಕೆ ತೋಟದಲ್ಲಿ ನಾವು ಏನು ಹೇಗೆ ಬೆಳೀತಾ ಇದ್ದೇವೆ, ಅದರಿಂದ ಆದ ಪರಿಣಾಮಗಳೇನು, ಪ್ರತಿ ಮರದ ಇಳುವರಿ ಏನು ಬರ್ತಾ ಇದೆ, ಇದನ್ನೆಲ್ಲ ನಾವು ಸಾಧ್ಯಾಸಾಧ್ಯತೆಗಳನ್ನು ಕ್ರೋಢೀಕರಿಸಿ ನಿಮ್ಮ ಮುಂದೆ ನಾನು ಹಾಜರುಪಡಿಸ್ತಾ ಇದ್ದೀನಿ ಗೆಳೆಯರೆ. ಈಗ ಒಂದು ಎಕರೆನಲ್ಲಿ ನಾವು ಎಷ್ಟು ಹಸಿ ಅಡಿಕೆನ ಬೆಳಿಬೋದು ಅನ್ನೋದು ಪ್ರಶ್ನೆ ಆಗಿರುವಾಗ ನಾವು ಉತ್ತರ ಕಂಡುಕೊಳ್ಳೋಕೆ ಹೊರಟಾಗ ಸಾಕಷ್ಟು ಜನ ರೈತರಿಗೆ ನಾವು ಈ ಪ್ರಶ್ನೆಯನ್ನು ಕೇಳಿದಾಗ 50ರಿಂದ 60 ಕ್ವಿಂಟಾಲ್ ಅನ್ನೋದು ಅವರ 50ರಿಂದ 60 ಕ್ವಿಂಟಾಲ್ ಅನ್ನೋದು ಅವರ ಉತ್ತರವಾಗಿತ್ತು. ಇದು ಮೆಜಾರಿಟಿ, ಅಂದರೆ ಹೆಚ್ಚಿಂದ ಹೆಚ್ಚು ರೈತರು 50ರಿಂದ 60 ಕ್ವಿಂಟಾಲಷ್ಟು ಹಸಿ ಅಡಿಕೆಯನ್ನು ನಾವು ಒಂದು ಎಕರೆಗೆ ಇಳುವರಿಯನ್ನು ಪಡೀತಾ ಇದ್ದೇವೆ ಅನ್ನೋದು ಉತ್ತರ ಆಗಿತ್ತು. ಆನಂತರ ಈ ಪ್ರಕ್ರಿಯೆನ ನಾವು ಶುರು ಮಾಡಿದ್ದು, ವಿಡಿಯೋ ಮಾಡಿದ್ದು ಆಗಸ್ಟ್ 15ರಿಂದ ಒಂದು 5-6 ತಿಂಗಳ ಹಿಂದೆ. ಆದರೆ ನಾವು ಈಗ ಈ ಸಲಹೆ ಸೂಚನೆಗಳನ್ನು ಕೊಡೋದು, ತೋಟಗಳ ನಿರ್ವಹಣೆಗಳ ಬಗ್ಗೆ ನಾವು ಗಮನ ಕೊಡೋದನ್ನು 2 ವರ್ಷದಿಂದನೇ ಶುರು ಮಾಡಿಕೊಂಡಿದ್ದು. ಕರೋನಾ ನಂತರದ ಕಾಲಘಟ್ಟದಲ್ಲಿ ಸಾಕಷ್ಟು ಬದಲಾವಣೆಯಾಗಿದೆ ಕೃಷಿನಲ್ಲಿ. ಅದು ನಮ್ಮ ಅಡಿಕೆ ತೋಟದ ಕೃಷಿ ಇರ್ಬೋದು, ಅಥವಾ ಬೇರೆ ಯಾವುದೇ ಕೃಷಿ, ಬಾಳೆ ಕೃಷಿ ಇರ್ಬೋದು, ಶುಂಠಿ ಕೃಷಿ ಇರ್ಬೋದು, ಅದು ಯಾವುದೇ ಇರ್ಬೋದು. ಸಾಕಷ್ಟು ವಿದ್ಯಾವಂತ ಯುವ ರೈತರು, ಯುವ ಮಿತ್ರರು ಕೃಷಿ ಬಗ್ಗೆ ವಿಶೇಷವಾದ ಗಮನವನ್ನು ವಹಿಸಿದ್ದಾರೆ, ಕೃಷಿನಲ್ಲಿ ತೊಡಗಿಸ್ಕೊಂಡಿದ್ದಾರೆ, ಕೃಷಿನಲ್ಲಿ ಸಾಧನೆಯನ್ನು ಮಾಡಿದ್ದಾರೆ. ಕೃಷಿ ಲಾಭದಾಯಕ ಜೀವನ ನಿರ್ವಹಣೆ ಮತ್ತು ಗೌರವಯುತ ಜೀವನ ನಿರ್ವಹಣೆಗೆ ಕೃಷಿಯಿಂದ ಸಾಧ್ಯ ಅನ್ನೋದನ್ನು ಅವರು ತೋರಿಸ್ಕೊಟ್ಟಿದ್ದಾರೆ, ಕಲ್ತಿದ್ದಾರೆ ಮತ್ತು ತೋರಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗಿ ಇದು ಇಷ್ಟು ವಿಶ್ಲೇಷಣೆ ಆಯಿತು. ಕಳೆದ 2 ವರ್ಷದಲ್ಲಿ ನಾವು ಒಂದಷ್ಟು ಅಡಿಕೆ ತೋಟಗಳದ್ದು ರೈತ ಮಿತ್ರರು ಅಂತ ಏನಿದ್ದಾರೆ, ನಮಗೆ ರೈತ ಪರಿಚಯಸ್ಥರು ಏನಿದ್ದಾರೆ, ಅಥವಾ ತಾವು ಅವರಾಗಿ ನಮ್ಮನ್ನು ಸಂಪರ್ಕ ಮಾಡಿದವ್ರದ್ದು ಒಂದಷ್ಟು ನಿರ್ವಹಣೆಯನ್ನು ಮಾಡುವಾಗ ನಮಗೆ ಕಂಡುಬಂದ ವಿಷಯಗಳನ್ನೇ ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೇವೆ. ನಾನು ಮೊದಲೇ ಹೇಳಿದಾಗೆ 50ರಿಂದ 60 ಕ್ವಿಂಟಾಲು ಇದು ಜನರಲ್ ಆಗಿ ನಾರ್ಮಲ್ ಆಗಿ ನಾವು ತೆಗಿತಿದ್ದೀವಿ ಅನ್ನೋದು ರೈತರು. ನಾವು ಒಂದಷ್ಟು ತೋಟಗಳನ್ನು ನಿಗಾವಹಿಸಿ ಸಲಹೆ ಸೂಚನೆಗಳು ಕೊಟ್ಟ ಮಟ್ಟದಲ್ಲಿ ನಮಗೆ ಅವರಿಗೆ 100ರಿಂದ 120 ಕ್ವಿಂಟಾಲಷ್ಟು ನಾವು ಹಸಿ ಅಡಿಕೆ ಇಳುವರಿಯನ್ನು ಪಡೀಲಿಕ್ಕೆ ಅನುಕೂಲ ಆಗಿದೆ ಮತ್ತು ಇದು ಸಾಧ್ಯ ಇದೆ. ಇದು ತುಂಬಾ ದೊಡ್ಡ ಸಾಧನೆ ಏನಲ್ಲ, ಇದು ಮೊದಲೇ ಹೇಳಿದಾಗೆ ಸರಾಸರಿ. ಈ ಸರಾಸರಿಯನ್ನು ಯಾವುದೇ ರೈತರು, ಯಾವುದೇ ರೈತ ಮಿತ್ರರು ಮಾಡಲಿಕ್ಕೆ ಸಾಧ್ಯ ಇದೆ. ಮಾಡಲಿಕ್ಕೆ ಹೇಗೆ ಸಾಧ್ಯ ಇದೆ ಅನ್ನೋದನ್ನು ನಾನು ಈಗಾಗಲೇ ನನ್ನ ಚಾನಲಲ್ಲಿ ಸಾಕಷ್ಟು ವಿಡಿಯೋ ಇದೆ ಅಡಿಕೆಗೆ ಸಂಬಂಧಿಸಿದ ಹಾಗೆ, ಮತ್ತು ತುಂಬ ಸ್ಪೆಸಿಫಿಕ್ಕಾಗಿ ಇನ್ನೊಂದು ವಿಡಿಯೋನೂ ಮಾಡಿ ಅದರ ಬಗ್ಗೆ ನಾನು ನಿಮಗೆ ಹಾಕ್ತೇನೆ. ವೈಜ್ಞಾನಿಕವಾಗಿ ಮಾಡೋದ್ರಿಂದ ಮತ್ತು ಶಿಸ್ತುಬದ್ಧವಾಗಿ ಕ್ರಮಬದ್ಧವಾಗಿ ಮಾಡೋದ್ರಿಂದ ನಮಗೆ ಇದನ್ನು ನಾವು ಸಾಧಿಸಲಿಕ್ಕೆ ಆಗುತ್ತೆ.
100ರಿಂದ 120 ಕ್ವಿಂಟಲ್ ಹಸಿ ಅಡಿಕೆ ಅವರು ಪಡೆದಿದ್ದಾರೆ. ಹೇಗೆ ಪಡೆದಿದ್ದಾರೆ ಅಂದರೆ ತುಂಬ ಸಿಂಪಲ್ ಲೆಕ್ಕಾಚಾರ ಹಾಕಿದ್ರು. 530 ಮರ ನಂದು ಫಸಲು ಬರ್ತಾ ಇದೆ ಒಂದು ಎಕರೆಯಲ್ಲಿ ಅಂತ ಹೇಳಿದ್ರೆ ನಮಗೆ ಕನಿಷ್ಠ 4 ಗೊನೆ ಅಂತೂ ಬಂದೇ ಬರ್ತದೆ. ಒಂದು ಮರದಲ್ಲಿ 4 ಆರೋಗ್ಯವಂತ ಗೊನೆಗಳು ಬರುತ್ತೆ. 5 ಬರೋದಿದೆ, 6 ಬರೋದಿದೆ. ನಾವು ಇಲ್ಲಿ ಕನಿಷ್ಠಕ್ಕೆ 4ಕ್ಕೆ ಸ್ಟಿಕನ್ ಆಗ್ತೇವೆ. ಒಂದು ಗೊನೆ ನಮಗೆ, ಒಂದು ಅಡಿಕೆ ಗೊನೆ 5 kgಯಷ್ಟು ನಮಗೆ ಹಸಿ ಅಡಿಕೆಯನ್ನು ತಂದುಕೊಡ್ತದೆ. ವೈಜ್ಞಾನಿಕವಾಗಿ ಮಾಡಿದಾಗ ನಾವು ಪ್ರತಿಯೊಂದು ವಿಧಿವಿಧಾನಗಳನ್ನು ಕ್ರಮಬದ್ಧವಾಗಿ ಪಾಲಿಸಿದಾಗ ನಮಗೆ ಒಂದು ಗೊನೆಯಿಂದ 5 kgಯಷ್ಟು ಹಸಿ ಅಡಿಕೆ ಪಡೆಯುವುದು ಅಂಥ ದೊಡ್ಡ ಕಷ್ಟದ ಕೆಲಸ ಅಲ್ಲ. ಇದನ್ನು ಮಾಡ್ಬೋದು. ಒಂದು ಗೊನೆಯಿಂದ ನಮಗೆ 5 kg ಹಸಿ ಅಡಿಕೆ ಬಂದರೆ, 4 ಗೊನೆ ಬಂದಿರ್ತದೆ, 5 kg ಹಸಿ ಅಡಿಕೆ ಬಂದರೆ ನಮಗೆ ಪ್ರತಿ ಮರಕ್ಕೆ 20 kgಯಷ್ಟು ಹಸಿ ಅಡಿಕೆ ನಮಗೆ ದೊರೆಯುತ್ತೆ ಸ್ನೇಹಿತರೆ. ಪ್ರತಿ ಮರಕ್ಕೆ 20 kgಯಷ್ಟು ಹಸಿ ಅಡಿಕೆ ದೊರೆಯುತ್ತೆ. ಇದನ್ನು ನಾವು ಏನು ಹೇಳ್ತೇವೆ, ಅಚೀವಬಲ್ ಅಂತ ಏನು ಹೇಳ್ತೇವೆ, ಇದನ್ನು ನಾವು ಸರಳವಾಗಿ ಸುಲಲಿತವಾಗಿ ನಾವು ಇಷ್ಟು ಇಳುವರಿಯನ್ನು ಪಡೆಯುವಂಥ ಒಂದು ಪ್ರಮೇಯ ಮತ್ತು ಸಾಧ್ಯತೆಗಳು ಖಂಡಿತವಾಗಿಯೂ ಇದೆ. ಅದನ್ನು ನಾವು ನಮ್ಮಲ್ಲಿ ಈಗ ಬರ್ತಾ ಇದೆ. ಇದು ನಮ್ಮ ತೋಟದಲ್ಲಿ ಇಷ್ಟು ಇಳುವರಿನ ನಾವು ಪಡಿತಾ ಇದ್ದೇವೆ. ಮತ್ತು ನಮ್ಮ ನಿಗಾದಲ್ಲಿ, ನಮ್ಮ ಮೇಲ್ವಿಚಾರಣೆಯಲ್ಲಿ ಅಥವಾ ನಮ್ಮ ವೈಯಕ್ತಿಕವಾದ ಏನು ಸಲಹೆ ಸೂಚನೆಗಳನ್ನು ನಾವು ಕೊಟ್ಟು ರೈತರುಗಳು ಅದನ್ನು ಪಾಲಿಸ್ತಾ ಇದ್ದಾರೆ. ಅವರುಗಳೆಲ್ಲ ಇದನ್ನು ಅನಾಯಾಸವಾಗಿ ಇಷ್ಟು ಇಳುವರಿಯನ್ನು ಪಡಿತಾ ಇದ್ದಾರೆ. ಪ್ರತಿ ಮರಕ್ಕೆ 20 kgಯಷ್ಟು ಹಸಿ ಅಡಿಕೆ ಆಗಿದೆ ಸ್ನೇಹಿತರೆ. ನಿಮಗೆ ಪ್ರತಿ ಮರಕ್ಕೆ 20 kgಯಷ್ಟು ಹಸಿ ಅಡಿಕೆ ಬಂದ ಪ್ರಮೇಯದಲ್ಲಿ ನಾವು ಮರಗಳ ಸಂಖ್ಯೆಯನ್ನು ಮೊದಲೇ ಗುರುತು ಮಾಡಿಕೊಂಡಿದ್ದೇವೆ. 9 by 9 ಅಂತರದಲ್ಲಿ ಹಾಕಿದಾಗ 530 ಮರ ಇದೆ. 530 ಮರಕ್ಕೆ ನಮಗೆ ಪ್ರತಿ ಮರಕ್ಕೆ 20 kg ಹಸಿ ಅಡಿಕೆ ದೊರೆತರೆ ನಮಗೆ 106 ಕ್ವಿಂಟಾಲ್ ಹಸಿ ಅಡಿಕೆ ನಮಗೆ ಸಿಗುತ್ತೆ ಸ್ನೇಹಿತರೆ. 106 ಕ್ವಿಂಟಾಲ್ ಹಸಿ ಅಡಿಕೆ ಇದೆ. ಇದನ್ನು ಸರಾಸರಿಗೆ 100 ಕ್ವಿಂಟಾಲ್ ಅಂತ ಅಂದ್ಕೊಳ್ಳಿ. ಇವತ್ತು ನಮ್ಮ ವಿಷಯನೂ ಅಷ್ಟೇ, ಒಂದು ಎಕರೆಯಲ್ಲಿ ನಾವು 100 ಕ್ವಿಂಟಾಲ್ ಹಸಿ ಅಡಿಕೆ ಸಿಗುತ್ತಾ ಸಿಗಲ್ಲ ಅನ್ನೋದನ್ನು ಅಂಕಿಅಂಶಗಳ ಪ್ರಕಾರ ನಾವು ನೋಡ್ಕೊಳ್ಳೋದಾಗಿದೆ. ಇವತ್ತು ಒಂದು ಎಕರೆ ಅಡಿಕೆ ತೋಟದಲ್ಲಿ ಎಷ್ಟು ಇಳುವರಿ ಸಾಧ್ಯ, ಅಡಿಕೆಯ ಅಂಕಗಣಿತ ಅನ್ನೋದೇ ನಮ್ಮ ಹೆಡ್ಲೈನ್ ಆಗಿದೆ. ಸೊ ಹಾಗಾಗಿ ಒಂದು ಎಕರೆಯಲ್ಲಿ ನಾವು ಕನಿಷ್ಠ, ಕ್ಷಮಿಸಿ, ಕನಿಷ್ಠ ಅಂತ ಹೇಳಿದ್ರೆ ತಪ್ಪಾಗುತ್ತೆ, ಸರಾಸರಿ 100 ಕ್ವಿಂಟಾಲ್ ಹಸಿ ಅಡಿಕೆಯನ್ನು ನಾವು ಅನಾಯಾಸವಾಗಿ ಬೆಳಿಬೋದು. ಇದಕ್ಕೆ ಹೇಗೆ ಏನು ಅನ್ನೋದಕ್ಕೆ ಇದರ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಡೀಟೇಲಾಗಿ ಕೊಡ್ತೇನೆ. ಇದಕ್ಕೆ ಸಾಕಷ್ಟು ಹಿಂದಿನ ನನ್ನ ಚಾನಲಲ್ಲೂ ಸಾಕಷ್ಟು ವಿಡಿಯೋಗಳು ಇದರ ಬಗ್ಗೆ ವಿಷಯಾಧಾರಿತವಾಗಿ, ಅಂದರೆ ಒಂದೊಂದೇ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ವಿಸ್ತೃತವಾಗಿ ವಿಡಿಯೋಗಳು ಇದೆ. ತಾವುಗಳು ಅದನ್ನೆಲ್ಲ ನೋಡಬೇಕು ಅಂತ ನಾನು ಕೋರ್ಕೊಳ್ತೀನಿ ಸ್ನೇಹಿತರೆ. ಮತ್ತು ನಿಮಗೆ ಈ ಎಲ್ಲ ವಿಷಯಗಳು ವಿಡಿಯೋಗಳು ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ಲೈಕ್ ಮಾಡಿ. ಯಾರೆಲ್ಲ ಸ್ನೇಹಿತರು ಇಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಒಂದಷ್ಟು ಅನುಮಾನಗಳು ಗೊಂದಲಗಳಿದ್ದರೆ ಕಾಮೆಂಟ್ ಮಾಡಿ. ವಿಶೇಷವಾಗಿ ನನ್ನ ವಾಟ್ಸಪ್ ನಂಬರನ್ನು ಸಹಿತ ಈ ವಿಡಿಯೋದಲ್ಲಿ ನಾನು ಹಾಕಿರ್ತೇನೆ. ಅನಿವಾರ್ಯ ಸಂದರ್ಭಗಳಲ್ಲಿ ಅವಶ್ಯಕತೆ ಇದೆ ಅಂತ ಅನಿಸಿದ್ರೆ ದಯವಿಟ್ಟು ಸಂಪರ್ಕ ಮಾಡ್ಬೋದು ಗೆಳೆಯರೆ. ನಾವು ಎಲ್ಲ ರೀತಿಯ ಪರಿಹಾರಗಳನ್ನು, ಎಲ್ಲ ರೀತಿಯ ಸಂಶಯಗಳನ್ನು ದೂರ ಮಾಡತಕ್ಕಂಥ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡ್ತೇವೆ. ಸೊ ಇದು ಹೇಗೆ ಸಾಧ್ಯ ಅಂತ ಬಂದರೆ ಅದಕ್ಕೆ ನಿಮಗೆ ನಾನು ಹೇಳಿದ್ದೀನಿ, ನಿಮಗೆ ಮುಂದಿನ ವಿಡಿಯೋದಲ್ಲಿ ವಿಸ್ತೃತವಾಗಿ ಹೇಳ್ತೇನೆ. ಇದರಲ್ಲಿ ಭಾಳ ಸಿಂಪಲ್ ಇದೆ. ನಮ್ಮ ರೈತರು, ಎಲ್ಲ ರೈತರು ಸಹಜವಾಗಿಯೇ ರಸಗೊಬ್ಬರ, ನೀರಾವರಿ, ಮತ್ತೊಂದಷ್ಟು ವಿಷಯಗಳನ್ನು ಎಲ್ಲರೂ ಸಹಜವಾಗಿ ಮಾಡ್ತಾ ಇರ್ತಾರೆ. ಅಷ್ಟು ಮಾಡಿಯೂ ಸಹಿತ 50ರಿಂದ 60 ಕ್ವಿಂಟಲ್ ಮಾತ್ರ ಒಂದು ಎಕರೆಗೆ ಸರಾಸರಿ ಇಳುವರಿ ಅವ್ರದ್ದು ಬರ್ತಾ ಇದೆ ಹಸಿ ಅಡಿಕೆ. ಅದರಲ್ಲಿ ಒಂದಷ್ಟು ನಾಲೆಜ್ ಗ್ಯಾಪ್ ಇದೆ, ಒಂದಷ್ಟು ವಿಷಯಗಳು ಮೈಕ್ರೋನ್ಯೂಟ್ರಿಯೆಂಟ್ ಇರ್ಬೋದು, ನಿಮಗೆ ಸಾಯಿಲ್ ಟೆಸ್ಟಿಂಗ್ ಇರ್ಬೋದು, ಮತ್ತು ಬಸಿಗಾಲುವಿಕೆ ಬಗ್ಗೆ ಇರ್ಬೋದು, ಅಥವಾ ಒಂದಷ್ಟು ಕೆಮಿಕಲ್ ಟಾಕ್ಸಿಸಿಟಿ ಇದೆ. ಕೆಲವೊಂದಷ್ಟು NPKನಲ್ಲಿ ಕೆಲವೊಂದಷ್ಟು ಬೇಡದಿದ್ದು ನಾವು ಕೊಟ್ಟಿರ್ತೇವೆ, ಕೆಲವೊಂದಷ್ಟು ಬೇಕಾಗಿದ್ದು ಕೊಟ್ಟಿರಲ್ಲ, ಡಿಫಿಷಿಯನ್ಸಿ ಆಗಿರ್ಬೋದು, ಟಾಕ್ಸಿಟಿ ಆಗಿರ್ಬೋದು, ಈ ರೀತಿ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ನಮಗೆ ಇದು ಆಗಿರಲ್ಲ. ರೋಗಬಾಧೆ, ರೋಗ ನಿಯಂತ್ರಣ, ಕೀಟಬಾಧೆ, ಕೀಟ ನಿಯಂತ್ರಣ ಇದ್ರ ಕೊರತೆಯಿಂದನೂ ಸಾಕಷ್ಟು ಆಗ್ತಾ ಇದೆ. ಮತ್ತು ಅಡಿಕೆದಲ್ಲಿ ಭಾಳ ಸುಲಲಿತವಾಗಿದೆ, ಭಾಳ ಸಿಂಪಲ್ ಆಗಿದೆ. ಏನಿದೆ ಅಂತ ಹೇಳಿದ್ರೆ, ತುಂಬ ಜನರಲ್ಲಿ, ಸಾಕಷ್ಟು ಜನರಲ್ಲಿ ಈ ಸಮಸ್ಯೆ ಇದೆ ಅಥವಾ ಈ ಒಂದು ಭಾವನೆ ಇದೆ. ಅಡಿಕೆ ಅನ್ನೋದೊಂದು ಮರ ಜಾತಿಗೆ ಸೇರಿದ್ದು, ಅಡಿಕೆ ನೆಟ್ಟರೆ ಆಯಿತು, ಅದು ತನ್ನ ಪಾಡಿಗೆ ತಾನು ಫಸಲು ಬರುತ್ತೆ ಅಂತ. ಅಷ್ಟು ಸುಲಭ ಇಲ್ಲ ಅಡಿಕೆ ಬೆಳೆ. ಅಡಿಕೆ ಬೆಳೆಗೆ ನಾವು ಗಮನ ಕೊಡಲೇಬೇಕು. ಅದರದ್ದು ಏನು ಕ್ರಮ ಇದೆ, ಅದರದ್ದು ಏನು ಪದ್ಧತಿ ಇದೆ, ಅದನ್ನು ನಾವು ಪಾಲಿಸಲೇಬೇಕು. ಆಗ ಮಾತ್ರ ನಾವು ಪ್ರತಿ ಎಕರೆಗೆ 100 ಕ್ವಿಂಟಲ್ನ ಈ ಗುರಿ ಏನಿದೆ ಇದನ್ನು ಮುಟ್ಟಲಿಕ್ಕೆ ಸಾಧ್ಯ. ಮತ್ತು ಅಷ್ಟು ಕಷ್ಟಕರವಾದ ಕೆಲಸವೂ ಅಲ್ಲ ಅನ್ನೋದು ನಮ್ಮ ಅನುಭವದಲ್ಲಿ ಇದೆ ಮತ್ತು ನಮ್ಮ ಸಂಪರ್ಕದಲ್ಲಿ ಯಾರ್ಯಾರಿದ್ದಾರೆ ರೈತರು ಅವರಿಗೆಲ್ಲದು ಈ ಅನುಭವ ಇದೆ. ಸೊ ಪ್ರತಿ ವಿಡಿಯೋದಲ್ಲೂ ಸೂಪರ್ ಮಿನಿಟ್ ಇರುತ್ತೆ, ಇವತ್ತು ಸೂಪರ್ ಮಿನಿಟ್ ಇರುತ್ತೆ. ಸ್ನೇಹಿತರೆ, ಇವತ್ತಿನ ಸೂಪರ್ ಮಿನಿಟ್ಗೆ ಹೋಗೋ ಸಮಯ ಈಗ. ಇವತ್ತಿನ ಸೂಪರ್ ಮಿನಿಟ್ನಲ್ಲಿ ನಾವು ವಿಶೇಷವಾಗಿ ಅಡಿಕೆ ಒಂದು ಎಕರೆನಲ್ಲಿ 100 ಕ್ವಿಂಟಲ್ ಬೆಳೆಯೋದು ಹೇಗೆ ಅನ್ನೋದ್ರ ಬಗ್ಗೆ ವಿತ್ ಅಂಕಿಅಂಶಗಳು, ವಿತ್ ಡೇಟಾ ಅಥವಾ ಸ್ಟ್ಯಾಟಿಸ್ಟಿಕ್ಸ್ ಅಂತ ಏನು ಹೇಳ್ತೇವೆ ನಾವು, ಅಂಕಿಅಂಶಗಳ ಸಮೇತ ನಾವು ತಿಳಿದುಕೊಳ್ಳೋ ಪ್ರಯತ್ನವನ್ನು ಮಾಡಿದ್ದೀವಿ. ಅದಕ್ಕೆ ಹೇಗೆ ಏನು ಅನ್ನೋದ್ರ ಬಗ್ಗೆ ವಿಡಿಯೋ ಬರುತ್ತೆ. ಇವತ್ತಿನ ಸೂಪರ್ ಮಿನಿಟ್ನಲ್ಲಿ ನಮಗೆ ಒಂದು ಎಕರೆಗೆ 100 ಕ್ವಿಂಟಲ್ ಹಸಿ ಅಡಿಕೆ, 100 ಕ್ವಿಂಟಲ್ ಹಸಿ ಅಡಿಕೆ ಇಷ್ಟು ಸಾಕಾ? ಈ ವಿಷಯ ವಿಚಿತ್ರ ಅನಿಸ್ಬೋದು. 50-60 ಕ್ವಿಂಟಲ್ ತೆಗಿತಿದ್ದೀವಿ ಸರಾಸರಿ, ಇವರು 100 ಕ್ವಿಂಟಲ್ ತೆಗಿಬೋದು ಅಂತ ಹೇಳಿದ್ದಾರೆ, ಲೆಕ್ಕಾಚಾರ ಕೊಟ್ಟಿದ್ದಾರೆ, ಅಂಕಿಅಂಶ ಕೊಟ್ಟಿದ್ದಾರೆ, ಅದೆಲ್ಲ ಗಮನದಲ್ಲಿದೆ ಅನ್ನೋದನ್ನು ನೋಡಿಕೊಂಡು 100 ಕ್ವಿಂಟಲ್ ಆದಮೇಲೂ ಮತ್ತೆ ಇಷ್ಟು ಸಾಕ ಅನ್ನೋ ಪ್ರಶ್ನೆ ಬಂದಾಗ ಏನು ಅರ್ಥ ಅನ್ನೋದ್ರ ಬಗ್ಗೆ ಬರ್ಬೋದು. ಇಲ್ಲಿ ನಮಗೆ ಒಂದು ಎಕರೆಯಲ್ಲಿ 100 ಕ್ವಿಂಟಲ್ ಹಸಿ ಅಡಿಕೆ ಸಾಕ ಅಂತ ಕೇಳಿದ್ದೇವೆ. ಹಸಿ ಅಡಿಕೆನ ನಾವು 150 ಕ್ವಿಂಟಲು 200 ಕ್ವಿಂಟಲ್ ಮಾಡಬೇಕು ಅನ್ನೋ ಪ್ರಶ್ನೆ ಇಲ್ಲ, ಆ ಭಾವನೆ ಇಲ್ಲ ಇಲ್ಲಿ. ಇದರ ಜೊತೆಗೆ ನಾವು ಈಗ ಮೊದಲ ವಿಡಿಯೋದಲ್ಲಿ ತಿಳಿಸಿದಾಗೆ 8ರಿಂದ 10 ವರ್ಷದ ಮೇಲ್ಪಟ್ಟ ಅಡಿಕೆ ತೋಟದ ಅಡಿಕೆ ಮರಗಳ ಅಂಕಿಅಂಶಗಳನ್ನು ನಾವು ಚರ್ಚೆ ಮಾಡ್ತಾ ಇರೋದು. 8ರಿಂದ 10 ವರ್ಷ ಮೇಲ್ಪಟ್ಟ ಎಲ್ಲ ಅಡಿಕೆ ತೋಟಗಳಲ್ಲೂ ನಮಗೆ ಕಾಳು ಮೆಣಸನ್ನು ಅಂತರ ಬೆಳೆಯಾಗಿ ನಾವು ಮಾಡ್ಬೋದು. ಅಂತರ್ ಬೆಳೆಯಾಗಿ ಕಾಳು ಮೆಣಸನ್ನು ನಾವು ಬೆಳೆಸ್ಬೋದು. ಕಾಳು ಮೆಣಸಿನ ಬಗ್ಗೆನೂ ನಮ್ಮ ಚಾನಲಲ್ಲಿ ಸಾಕಷ್ಟು ವಿಡಿಯೋಗಳಿದೆ. ಕಾಳು ಮೆಣಸನ್ನು ಯಾರ್ಯಾರು ಬೆಳಿಬೋದು ಅನ್ನೋದ್ರ ಬಗ್ಗೆ ಒಂದಷ್ಟು ಅನುಮಾನಗಳು, ಗೊಂದಲಗಳಿರೋ ರೈತರಿಗೆ ಸ್ಪಷ್ಟತೆ ಇದೆ. ಸ್ಪಷ್ಟನೆ ಏನು ಅಂತ ಹೇಳಿದ್ರೆ, 100ಕ್ಕೆ 99 ಭಾಗ ರೈತರು ಅದು ಯಾವುದೇ ಸೀಮೆ ಯಾವುದೇ ಪ್ರದೇಶ ಇದ್ರೂ ಕಾಳು ಮೆಣಸನ್ನು ನಾವು ಬೆಳಿಬೋದು.
ಮತ್ತು ಅಲ್ಲಿಗೆ ಹೋಗುತ್ತೆ. ಅದಕ್ಕೊಂದಷ್ಟು ಪದ್ಧತಿ ಇದೆ, ಅದಕ್ಕೊಂದಷ್ಟು ಕ್ರಮ ಇದೆ, ಅದಕ್ಕೊಂದಷ್ಟು ಡಿಸಿಪ್ಲಿನ್ ಇದೆ, ಅದಕ್ಕೊಂದಷ್ಟು ಮಾಡಬೇಕಾದಿದೆ, ಅದಕ್ಕೊಂದಷ್ಟು ಮಾಡಬಾರದಿದೆ. ಅದನ್ನು ನಾವು ಗಮನ ಕೊಟ್ಟರೆ ಖಂಡಿತವಾಗ್ಲೂ ನಾವು ಎಲ್ಲ ಪ್ರದೇಶಗಳಲ್ಲೂ ಕಾಳುಮೆಣಸನ್ನು ಬೆಳಿಬೋದು ಸ್ನೇಹಿತರೆ. ಈಗಾಗಲೇ ಬೆಳೆದು ಸಾಕಷ್ಟು ಜನ ಇದರಲ್ಲಿ ಯಶಸ್ವಿಯಾಗಿದ್ದಾರೆ. ಅದು ಚಿತ್ರದುರ್ಗ ಇರ್ಬೋದು, ಅದು ದಾವಣಗೆರೆ ಇರ್ಬೋದು, ಅದು ಹಾವೇರಿ ಇರ್ಬೋದು. ನಮ್ಮ ಸಾಂಪ್ರದಾಯಿಕವಾಗಿ ಮಲೆನಾಡಿನ ಎಲ್ಲ ಪ್ರದೇಶಗಳಲ್ಲಿ ಶಿವಮೊಗ್ಗ, ಹಾಸನ, ಚಿಕ್ಕಮಗಳೂರು, ಸಕಲೇಶ್ಪುರ, ಮಡಿಕೇರಿ, ಇಲ್ಲೆಲ್ಲ ಅಂತೂ ದಕ್ಷಿಣ ಕನ್ನಡ, ಉತ್ತರ ಕನ್ನಡ ನಾವು ಇದನ್ನು ಒಂದು ಸಂಪ್ರದಾಯ ಥರನೇ ಬೆಳ್ಕೊಂಡು ಬರ್ತಾ ಇದ್ದೀವಿ. ಸೊ ಹಾಗಾಗಿ ಕಾಳುಮೆಣಸನ್ನು ಬೆಳಿಬೋದು ಎಲ್ಲರೂ. ಸೊ ಹಸಿ ಒಂದು ಎಕರೆಗೆ 100 ಕ್ವಿಂಟಲ್ ನಾವು ಹಸಿ ಅಡಿಕೆ ಬಂತು. ನಾವು ಇದರಲ್ಲಿ ಕನಿಷ್ಠ 5 ಕ್ವಿಂಟಲ್ ಎಕರೆಗೆ ಒಣ ಕಾಳುಮೆಣಸನ್ನು ನಾವು ಬೆಳಿಬೋದು. ಕಾಳುಮೆಣಸು ಏನಿದೆ ಪೆಪ್ಪರ್, ಇದನ್ನು ನಾವು ಬೆಳಿಬೋದು. ಇದನ್ನು ಇನ್ನೂ ಹೆಚ್ಚಿಗೆನೂ ಬೆಳಿಬೋದು. ಅದ್ರ ಬಗ್ಗೆ ನನ್ನ ಚಾನಲಲ್ಲಿ ಈಗಾಗಲೇ ಕಾಳುಮೆಣಸಿನ ವೀಡಿಯೋಗಳಿದೆ. ತಾವು ಅದರಲ್ಲಿ ನೋಡಿದ್ರೆ ನಮ್ಮ ಅನುಭವ, ನಮ್ಮ ಇಳುವರಿ, ನಮ್ಮ ಕೃಷಿ ಪದ್ಧತಿ ಬಗ್ಗೆ ನೀವು ಅದರಲ್ಲಿ ಖಂಡಿತವಾಗ್ಲೂ ತಿಳ್ಕೊಬೋದು ಸ್ನೇಹಿತರೆ. 100 ಕ್ವಿಂಟಲ್ ನಮಗೆ ಹಸಿ ಅಡಿಕೆ ಜೊತೆ ಜೊತೆಗೆ 5 ಕ್ವಿಂಟಲ್ ಒಣ ಕಾಳಿನ ಮೆಣಸನ್ನು ನಾವು ಬೆಳಿಬೋದು. ಇದು ಒಂದು ಎಕರೆಗೆ. ಇದೆಲ್ಲ ಅಂಕಿಅಂಶಗಳು ಪ್ಯೂರ್ಲಿ ಸ್ಟ್ಯಾಟಿಸ್ಟಿಕ್ಸ್ ಅಂತ ಏನು ಹೇಳ್ತಾರೆ, ಮ್ಯಾಥಮೆಟಿಕ್ಸ್ ಏನಿದೆ ಅದರ ಮೇಲೆ ನಿರ್ಭರ. ನಾವು ಸಾಕಷ್ಟು ಕೆಲಸಗಳನ್ನು ಮಾಡಬೇಕು, ಸಾಕಷ್ಟು ಶ್ರದ್ಧೆಯನ್ನು ಮಾಡಬೇಕು, ಶ್ರಮ ವಹಿಸಬೇಕು. ಇದಿಷ್ಟನ್ನು ನಾವು ಖಂಡಿತವಾಗ್ಲೂ ಸಾಧಿಸಬಹುದು. ಅಂಥ ದೊಡ್ಡ ಕಷ್ಟ ಅಥವಾ ಅಂಥ ದೊಡ್ಡ ವಿಶೇಷ ಏನೂ ಅಲ್ಲ ಅನ್ನೋದನ್ನು ನಾನು ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ಲಿಕ್ಕೆ ಬಯಸ್ತೇನೆ ಸ್ನೇಹಿತರೆ. ಈ ನನ್ನ ವಿಡಿಯೋ ತಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಯಾರೆಲ್ಲ ಸ್ನೇಹಿತರು ಸಬ್ಸ್ಕ್ರೈಬ್ ಮಾಡಿಲ್ಲ, ಮತ್ತೊಮ್ಮೆ ಮನವಿ ಮಾಡ್ತಾ ಇದ್ದೇನೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸ್ನೇಹಿತರಲ್ಲಿ ಅತಿ ಹೆಚ್ಚು ಇದನ್ನು ಶೇರ್ ಮಾಡಬೇಕಾಗಿ ವಿನಂತಿ ಮಾಡ್ಕೊಳ್ತಾ, ಇದು ನಿಮ್ಮ ಕೃಷ್ಣ, ಕೃಷಿ ವಿತ್ ಕೃಷ್ಣ ಚಾನಲಿಂದ ಸೈನಿಂಗ್ ಆಫ್. ನಮಸ್ಕಾರ ಗೆಳೆಯರೆ.